Federation of Indian Direct Selling Industry ಅನ್ನುವ ಒಂದು ಅಸೋಸಿಯೇಷನ್ ಡೆಲ್ಲಿಯಿಂದ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇದಕ್ಕೆ ಮೂಲ ಕಾರಣ ಏನು ಅಂತಂದು ಹೇಳಿದ್ರೆ, ಕೇರಳದಲ್ಲಿ ನಡೆದಿರುವಂತಹ ರೂಲ್ಸ್ ಅಂಡ್ ರೆಗ್ಯುಲೇಷನ್ಗಳು ಕರ್ನಾಟಕದಲ್ಲೂ ತರಬೇಕು ಅಂತಂದೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇದನ್ನ ಆರ್ಗನೈಸ್ ಮಾಡೋದಕ್ಕೆ ನಾನು ಕೂಡ ಮುಂದಾಳತ್ವವನ್ನು ವಹಿಸಿದ್ದೀನಿ. ನಿಮ್ಮೆಲ್ಲರ ಪ್ರೀತಿಯ MLM Sharath ಇವತ್ತು ಈ ಅನೌನ್ಸ್ಮೆಂಟ್ ಮಾಡ್ತಾ ಇರೋದು ಕಾರಣ ಏನು ಅಂತಂದು ಹೇಳಿದ್ರೆ, ನೀವು ನೆಟ್ವರ್ಕ್ ಮಾರ್ಕೆಟಿಂಗ್ ನಲ್ಲಿ ಯಾವುದೇ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇರಿ, ಇಂಡಸ್ಟ್ರಿ ಪರವಾಗಿ ನಿಲ್ಬೇಕಾಗಿರುತ್ತೆ. ನೀವು ಇಂಡಸ್ಟ್ರಿ ಪರವಾಗಿ ನಿಂತ್ರೆ ನಾವು ಕೂಡ ನಿಮ್ಮ ಪರವಾಗಿ ನಿಲ್ಲೋದಕ್ಕೆ ಈಸಿ ಆಗುತ್ತೆ. ಸೊ ನಾವೆಲ್ಲ ಒಗ್ಗಟ್ಟಾಗೋದಕ್ಕೆ ಈಗ ಸರಿಯಾದ ಸಮಯ ಬಂದಿದೆ ಸ್ನೇಹಿತರೆ. ನೀವೆಲ್ಲ ನನಗೆ ನೆಟ್ವರ್ಕರ್ಸ್ ದಿನಕ್ಕೆ ಕೈ ಜೋಡಿಸಿದ್ರಿ. ಈಗ ಇದೇ ನಾಳೆಲ್ಲ ನಾಡ್ದ ಅಂದ್ರೆ ಏಪ್ರಿಲ್ 28ಕ್ಕೆ ಬೆಳಗ್ಗೆ 9 ಗಂಟೆ ಜಾವ ಬೆಂಗಳೂರಿನಲ್ಲಿ ಬೆಂಗಳೂರು ಗೇಟ್ ಅಂತ ಮೆಜೆಸ್ಟಿಕ್ ಹತ್ರ ಈ ಪೋತಿ ಶೋರೂಮ್ ಇದೆ ಅಲ್ಲ, ಅದರ ಅಪೋಸಿಟ್ ಬೆಂಗಳೂರು ಗೇಟ್ ಅಂತ ಹೋಟೆಲ್ ಇದೆ. ಅಲ್ಲಿ ನಾವು ಈ ಪ್ರೋಗ್ರಾಮ್ ಅನ್ನ ಕಂಡಕ್ಟ್ ಮಾಡ್ತಾ ಇದೀವಿ. ಪ್ರೋಗ್ರಾಮ್ ಅಲ್ಲಿ ರಾಹುಲ್ ಜಿ ಅಂತಂದೇಳಿ ಬರ್ತಾ ಇದ್ದಾರೆ ಡೆಲ್ಲಿಯಿಂದ. ಇವರು ಹಿಂದಿ ಮತ್ತೆ ಇಂಗ್ಲಿಷ್ ಅಲ್ಲಿ ಕಂಪ್ಲೀಟ್ ಆದಂತಹ ಡೈರೆಕ್ಟ್ ಸೆಲ್ಲಿಂಗ್ ಪಿಕ್ಚರ್ಸ್ ಗಳನ್ನ ಕೊಡ್ತಾ ಇದ್ದಾರೆ. ಹಾಗೂ ಒಂದು ಅದ್ಭುತವಾದಂತಹ ಟ್ರೈನಿಂಗ್ ಕೂಡ ಇರುತ್ತೆ ಅವ್ರದ್ದು. ಅವರು ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ಸರಿಸುಮಾರು 25 ವರ್ಷ ಕಳೆದಿದ್ದಾರೆ. ಈ ಇಂಡಸ್ಟ್ರಿನ ತುಂಬಾ ಅಚ್ಚುಕಟ್ಟಾಗಿ ತಿಳ್ಕೊಂಡಿದ್ದಾರೆ. ಸೊ ಬಹುತೇಕ ವಿಚಾರಗಳು ನಾನು ಒಂದೊಂದ್ಸಲ ಅವ್ರ ಹತ್ರ ಕೇಳಿ ತಿಳ್ಕೊಂತೀನಿ. ಸೊ ಅಂತ ಒಬ್ಬ ಇಂಟೆಲಿಜೆಂಟ್, ಅಂತ ಒಬ್ಬ ಎಕ್ಸ್ಪರ್ಟ್, ನೆಟ್ವರ್ಕ್ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ ನಮ್ಮ ಬೆಂಗಳೂರಿಗೆ ಬರ್ತಾ ಇದ್ದಾರೆ. ಇದು ನಾವು ಮಾಡಿರುವಂತಹ ಪುಣ್ಯ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅವರು ಕಂಪ್ಲೀಟ್ ಆದಂತ ಡೈರೆಕ್ಟ್ ಸೆಲ್ಲಿಂಗ್ ಪಿಕ್ಚರ್ ಅನ್ನ ಕೊಡ್ತಾ ಇದ್ದಾರೆ. ಅದನ್ನ ನಾನು ನಿಮ್ ಜೊತೆಗೆ ಇರ್ತೀನಿ, ಅವತ್ತು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತೀನಿ. ಹಾಗಾಗಿ ನೀವು ಮತ್ತೆ ನಿಮ್ಮ ತಂಡದೊಂದಿಗೆ ಅವತ್ತು ಬರೋದಕ್ಕೆ ಪ್ರಯತ್ನ ಮಾಡಿ. ಯಾಕಂದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಇಂಡಸ್ಟ್ರಿ ಕರ್ನಾಟಕದಲ್ಲಿ ಈಗ ಲೀಗಲ್ಸ್ ಗಳನ್ನ ತರೋದಕ್ಕೆ ನಾವು ಇನ್ನೂ ಹೆಚ್ಚಿನ ಮಟ್ಟದ ಲೀಗಲ್ಸ್ ಗಳನ್ನ ತರೋದಕ್ಕೆ ನಾವೆಲ್ಲ ಕೈ ಜೋಡಿಸ್ತಾ ಇದೀವಿ. ನೀವು ಅವತ್ತಿನ ದಿನ ಬಂದಿಲ್ಲ ಅಂತಂದು ಹೇಳಿದ್ರೆ ನೆಟ್ವರ್ಕ್ ಮಾರ್ಕೆಟಿಂಗ್ ಮಾಡೋದ್ರಲ್ಲಿ ಯಾವುದೇ ಮೀನಿಂಗ್ ಇರೋದಿಲ್ಲ. ಹಾಗೂ ನೆಟ್ವರ್ಕರ್ಸ್ ದಿನಕ್ಕೆ ನೆಟ್ವರ್ಕ್ ಮಾರ್ಕೆಟಿಂಗ್ ಅಲ್ಲಿ ನಡೀತಿರುವಂತಹ ಯಾವುದೇ ಬದಲಾವಣೆಗಳಿಗೆ ಮತ್ತೆ ಅಪ್ಡೇಟ್ಸ್ಗಳು ನಿಮಗೆ ಸಿಗೋದಿಲ್ಲ. ಹಾಗಾಗಿ ಅವತ್ತಿನ ದಿನ ನೀವು ಬರಲೇಬೇಕು. ಅವತ್ತಿನ ಎಂಟ್ರಿ ಶುಲ್ಕ ಬಂದ್ಬಿಟ್ಟು 950 ರೂಪಾಯಿ ಇರುತ್ತೆ, ಇನ್ಕ್ಲೂಡಿಂಗ್ GST and food. ಇದನ್ನ ಕಂಪ್ಲೀಟ್ ಆಗಿ Federation of Indian Direct Selling Industry ಅವರು, ಫಿಡ್ಸಿ ಅವರು ಮಾಡ್ತಾ ಇದ್ದಾರೆ. ಸೊ ಯಾವುದೇ ಕಾರಣಕ್ಕೂ ನೀವು ಇದನ್ನ ಮಿಸ್ ಮಾಡಬೇಡಿ. ಸೊ ರಾಹುಲ್ ಸರ್ ನಮಗೆ ಮತ್ತೆ ಸಿಗೋದಿಲ್ಲ ಸ್ನೇಹಿತರೆ. ಅವರಿಗೆ ನೋಡೋದಕ್ಕೋಸ್ಕರ, ಅವರ ಜ್ಞಾನವನ್ನು ತಗೊಳೋದಕ್ಕೋಸ್ಕರ ನಾವೆಲ್ಲರೂ ಅವತ್ತು ಸೇರೋಣಂತೆ. ಅವತ್ತು ನಾನು ಕೂಡ ಮುಂದಾಳತ್ವದಲ್ಲಿ ಆ ಇವೆಂಟ್ ಅನ್ನ ಮಾಡಿ ಕೊಡ್ತಾ ಇದ್ದೇನೆ, ನಾನು ಇರ್ತೇನೆ. ಹಾಗಾಗಿ ಈ ವಿಡಿಯೋನ ಎಲ್ಲ ಕರ್ನಾಟಕದ ನೆಟ್ವರ್ಕರ್ಸ್ ಅವರಿಗೆ ಹಂಚಿ. ಈ ಅವಕಾಶ ಮತ್ತೆ ಮತ್ತೆ ಸಿಗೋದಿಲ್ಲ, ದಯವಿಟ್ಟು ಬನ್ನಿ. ಸೋಮವಾರ ಇದೆ, ಭಾನುವಾರ ನಿಮ್ದೆಲ್ಲ ಕಂಪನಿ ಟ್ರೈನಿಂಗ್ ಗಳನ್ನ ಮುಗಿಸ್ಕೊಂಡು ಸೋಮವಾರ ದಿನ ಬೆಂಗಳೂರಿನಲ್ಲಿ ಬೆಂಗಳೂರು ಗೇಟ್ ಅನ್ನುವ ಒಂದು ಹೋಟೆಲ್. ಮತ್ತೆ ಹೆಚ್ಚಿನ ಮಾಹಿತಿ 9739313938 ಈ ನಂಬರ್ ನಂದು ಪರ್ಸನಲ್ ನಂಬರ್ ಕೂಡ ಇದೆ. ಸೊ ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿ ತಗೋಬಹುದು. ಎಲ್ಲಾ ಕರ್ನಾಟಕದ ಮೂಲೆ ಮೂಲೆಯಿಂದ ಎಲ್ಲಾ ಕಂಪನಿಯ ನೆಟ್ವರ್ಕರ್ಸ್ಗಳು ಅವತ್ತು ಅಲ್ಲಿ ಸೇರ್ತಾ ಇದ್ದಾರೆ. ಯಾಕಂದ್ರೆ ಫಿಡ್ಸಿ ಅವ್ರು ಬರ್ತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಸೊ ಡೈರೆಕ್ಟ್ ಸೆಲ್ಲಿಂಗ್ ಅಕಾಡೆಮಿ ಅವತ್ತು ಒಂದು ಅದ್ಭುತವಾದಂತಹ ಟ್ರೈನಿಂಗ್ ಹಾಗೂ ಡೈರೆಕ್ಟ್ ಸೆಲ್ಲಿಂಗ್ ಟುಡೇ ಅವರಿಂದ ನಡೀತಿರುವಂತಹ ಒಂದು ಅದ್ಭುತವಾದಂತಹ ಟ್ರೈನಿಂಗ್ ಇದೆ. ಇದು ಮೊದಲ ಬಾರಿಗೆ ಕರ್ನಾಟಕದಲ್ಲಿ ನಡೀತಾ ಇದೆ. ಡೈರೆಕ್ಟ್ ಸೆಲ್ಲರ್ಸ್ಗೋಸ್ಕರ ನಡೀತಾ ಇರೋದು. ನಿಮ್ಮ ನಿಮ್ಮ ಕಂಪನಿಯ ಎಲ್ಲ ತಂಡದವರಿಗೂ ಕರ್ಕೊಂಡು ಅವತ್ತಿನ ದಿನ ಬರಲೇಬೇಕು ಸ್ನೇಹಿತರೆ. ಬನ್ನಿ, ನಾವೆಲ್ಲರೂ ಮೀಟ್ ಆಗೋಣಂತೆ, ಅವತ್ತಿನ ದಿನ ನಾವೆಲ್ಲರೂ ಸೇರೋಣಂತೆ. ಹೆಚ್ಚಿನ ಮಾಹಿತಿಗಾಗಿ ಕರೆ ಮಾಡಿ ನಿಮ್ಮ ಸೀಟನ್ನು.